ಐದ್ ಸಾವಿರ ರೂಪಾಯಿಂದ ಬಿಸ್ನೆಸ್ ಮಾಡ್ಬೋದು. ನಮ್ಮ ಹತ್ರ short top, ಲಾಂಗ್ ಲೆಂತ್, ಆಮೇಲೆ ಟೂ ಪೀಸ್ ಸೆಟ್, ಆಮೇಲೆ ತ್ರೀ ಪೀಸ್ ಸೆಟ್ ಎಲ್ಲಾ ತರದ್ದು ನಿಮ್ಗೆ ಅವೈಲೇಬಲ್ ಇದೆ. ಇದು ನೋಡಿ, ಇದು short top. ಇದೆಲ್ಲ ನಿಮ್ ಬಂಡ್ಲು ಬಂಡ್ಲು ತಾಂಬೇಕು ಟೋಟಲ್ ಆಗಿ. ಸೈಜ್ ಬಂದ್ ಕೇಳ್ಬಿಟ್ರೆ ಸರ್, ಎಸ್ ಇಂದ ತ್ರೀ ಎಕ್ಸ್ ಎಲ್ ಗಂಟ ಬರುತ್ತೆ. Short top ಹೋಲ್ಸೇಲ್ ನೀವು ಆರಾಮ್. ಇವತ್ತು ನಿಮ್ಗೆ ದೊಡ್ಡ ನಮ್ಗೆ ಇಲ್ಲಿ ಗಾರ್ಮೆಂಟ್ಸ್ ಅಲ್ಲಿ ತೋರಿಸ್ತಾ ಇರೋದು ನಿಮ್ಗೆ ನಮ್ದು ಓನ್ ಫ್ಯಾಕ್ಟರಿ ಇದೆ. ಇದು ಚಾನ್ಸಿ ಅಂತ ನಾವು ಮಾಡಿಸ್ತಾ ಇರೋದು. ಇದೆಲ್ಲ ನಿಮ್ಗೆ ಕ್ವಾಂಟಿಟಿ ಎಷ್ಟ್ ಬೇಕಾದ್ರೂ ಸಿಗುತ್ತೆ ನಿಮ್ಗೆ. ನೆಕ್ಸ್ಟ್ ಬಂದು long kurti sir, forty two length ಬರುತ್ತೆ. ನೀವು ನೋಡ್ತಾ ಇರ್ಬೋದು, ವೆರೈಟಿ ಮಾತ್ರ ಸೂಪರ್ ಆಗಿದೆ ಸರ್. ಕಾರ್ಡ್ ಸೆಟ್ ತುಂಬಾ ವೆರೈಟಿ ಇದೆ. ಯಾರಿಗಾರು ಸ್ಕ್ರೀನ್ ಮೇಲೆ ಆಗೋ ನಂಬರ್ ಆರಾಮಾಗಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಗೆ ಎಲ್ಲಾ ವಿವರಗಳನ್ನ ನಾನು ಹೇಳ್ತೀನಿ. ಎಲ್ಲಾ ತರದ ಐಟಮ್ ಸಿಗುತ್ತೆ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ಎಲ್ಲಿದ್ದೀವಪ್ಪ ಅಂತಂದ್ರೆ ಬೆಂಗಳೂರಿನ ಗಿರಿನಗರದಲ್ಲಿರುವಂತಹ ಎಸ್ ಎಲ್ ವಿ ಫ್ಯಾಷನ್ಸ್ ಹತ್ರ ಇದೀವಿ. ಸೊ ಇವ್ರ ಹತ್ರ ಸಾಕಷ್ಟು ವೆರೈಟಿಯ ಸಾಕಷ್ಟು ಡಿಸೈನ್ಸ್ ಬಟ್ಟೆಗಳು ಸಿಗುತ್ತೆ. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು. ಇಷ್ಟ ಆಗಿದ್ರೆ ನಾನು ಇಲ್ಲಿಗೆ ಬರ್ತಾ ಇರ್ಲಿಲ್ಲ. ಇಲ್ಲಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರದೇ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ. ಅಂದ್ರೆ ಇವ್ರದೇ ಒಂದು ಫ್ಯಾಕ್ಟರಿ ಇರೋದ್ರಿಂದ ಸಾಕಷ್ಟು ಒಳ್ಳೊಳ್ಳೆ ಆಫರ್ಗಳು ಕೊಡ್ತಾರೆ. ಆ ಆಫರ್ಗಳು ಏನು ಅನ್ನೋದನ್ನ ನಾನ್ ನಿಮ್ಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಸರ್, ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡ್ಕೊಡಿ, ಮತ್ತೆ ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡ್ಕೊಡಿ ಸರ್.
ಸರ್, ನಮ್ಮ ಹೆಸರು ಬಂದು ರಾಜೇಶ್ ಅಂತ. ನಮ್ದು ಶಾಪ್ ಹೆಸರು ಬಂದು ಎಸ್ ಎಲ್ ಇ ಫ್ಯಾಷನ್ ಅಂತ. ಇನ್ಸ್ಟಾಗ್ರಾಮ್ ಐಡಿ ಬಂದು ಎಸ್ ಎಲ್ ಇ ಫ್ಯಾಷನ್ ಕರ್ನಾಟಕ ಅಂತ. ನಮ್ದು ಶಾಪ್ ಲೊಕೇಟ್ ಆಗಿರೋದು ಬೆಂಗಳೂರು ಗಿರಿನಗರ, ಗಿರಿನಗರ ಲೊಕೇಟ್ ಆಗಿದೆ. ನಮ್ಮ ಹತ್ರ premium brand short top, long kurti, umbrella ಎಲ್ಲಾ ತರದ್ದು ನಿಮ್ಗೆ ಆಫರ್ ಅಲ್ಲೂ ಬರುತ್ತೆ, ಕ್ವಾಂಟಿಟಿನೂ ಬರುತ್ತೆ, ಕ್ವಾಲಿಟಿನೂ ಬರುತ್ತೆ ನಮ್ಮ ಹತ್ರ. ಸರ್, ನಮ್ಮ ಹತ್ರ ಕ್ವಾಂಟಿಟಿ ಕ್ವಾಲಿಟಿ ಮೇನ್ ಸರ್. ಎಲ್ಲಾರು ಅಷ್ಟ್ ಕೊಡ್ತಾರೆ ಇಷ್ಟ್ ಕೊಡ್ತಾರೆ ಅಂತಾರೆ. ಮೆಟೀರಿಯಲ್ ಅಂತೂ ಫುಲ್ ಗ್ಯಾರಂಟಿ ಇರುತ್ತೆ ನಮ್ದು. ಕುರ್ತೀಸ್ ಅಲ್ಲಿ ನಂಬರ್ ಒನ್. ನಮ್ ನಮ್ದು ಅಂಗಡಿ ಗೂಗಲ್ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಎಸ್ ಎಲ್ ಇ ಫ್ಯಾಷನ್ ಅಂತ. ರಿವ್ಯೂಸ್ ನೋಡ್ಕೊಂಡೇ ಬರ್ಬೋದು ಅವರು. ಆ ತರ ಕ್ವಾಲಿಟಿ ಇರುತ್ತೆ. ಆನ್ಲೈನ್ ಅವೈಲಬಲ್ ಇದೆ, ಕೊರಿಯರ್ ಅವೈಲಬಲ್ ಇದೆ. ಫೋನ್ ಪೇ, ಗೂಗಲ್ ಪೇ ಮಾಡಿದ್ರೆ ಆರಾಮಾಗಿ ಕೊರಿಯರ್ ಮಾಡ್ತೀನಿ ಸರ್ ನಾನು.
ಓಕೆ ಸರ್, ಇದು ಏನು ನೀವೇ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋದಲ್ಲ, ಬೇರೆ ಕಡೆ ತಂದು ಮಾರಾಟ ಮಾಡೋದು?
ಸರ್, ನಮ್ದೇ ಓನ್ ಬ್ರ್ಯಾಂಡ್ ಇದೆ. ನಮ್ದು ಚಾನ್ಸಿ ಬ್ರ್ಯಾಂಡ್ ಅಂತ ನಮ್ದು ನಮ್ದೇ ಓನ್ ಫ್ಯಾಕ್ಟರಿ ಇರೋದು. ನಾವು ಹೋಲ್ಸೇಲ್ ಕೊಡ್ತೀವಿ, ರಿಟೇಲ್ ಕೊಡ್ತೀವಿ. ತುಂಬಾ ವೆರೈಟಿ ಇದೆ. ಅಂಡ್ ಮೆನ್ಸು ಇದೆ ನನ್ನ ಹತ್ರ. ಮೆನ್ಸು ಹೋಲ್ಸೇಲ್ ಮಾಡ್ತೀನಿ, ರಿಟೇಲ್ ಮಾಡ್ತೀನಿ. ಎರಡು ವಿಡಿಯೋನು ನಿಮ್ಗೆ ಕಂಟಿನ್ಯೂ ಆಗುತ್ತೆ ಸರ್ ಇದು.
ಓಕೆ ಸರ್, ಈಗ ಹೋಲ್ಸೇಲ್ ಅಂದ್ರೆ ಯಾವ ತರ ಸರ್? ಒಂದು ಐದ್ ಸಾವಿರ ರೂಪಾಯಿ?
ಸರ್, ಮನೇಲಿ ಮಾರೋರು ಐದ್ ಸಾವಿರ ರೂಪಾಯಿಂದ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಐದ್ ಸಾವಿರ ರೂಪಾಯಿಂದ ಹಿಡಿದು ಅವ್ರು ಐವತ್ ಸಾವಿರ ಗಂಟೆನೂ ಕ್ವಾಂಟಿಟಿ ತಗೊಬೋದು. ನಮ್ದು ಹೆಂಗೆ ಶಾಪ್ ಅವರು ಐಟಮ್ಗಳು ತಗೊಂತಾರೋ ಹಂಗೆ ಅವ್ರಿಗೆ ಮುಂದೆ ಮುಂದೆ ಹೋಯ್ತಾ ಅವ್ರಿಗೆ ಕ್ವಾಂಟಿಟಿನೂ ಹೋಗುತ್ತೆ, ಪ್ರೈಸ್ನು ಅಷ್ಟೇ ಕಮ್ಮಿ ಇರುತ್ತೆ ಅವ್ರಿಗೆಲ್ಲ.
ಓಕೆ
ಹೋಲ್ಸೇಲ್ ಅವ್ರಿಗಂತೂ ತುಂಬಾ ಕಮ್ಮಿ ಇರುತ್ತೆ.
ಸರ್, ಈಗ ನಾವು ಗುಲ್ಬರ್ಗಾದಲ್ಲಿ ಇದೀವಿ, ಧಾರವಾಡದಲ್ಲಿ ಇದೀವಿ, ಮಂಗಳೂರಲ್ಲಿ ಇದೀವಿ ಅಂದ್ರೆ ನಾವು ಕಳ್ಸ್ಕೊಡ್ತೀರಾ?
ಸರ್, ಎಲ್ಲಾ ಕಡೆನೂ ನಿಮ್ಗೆ ಅವೈಲಬಲ್ ಇದೆ. ಕೊರಿಯರ್ ಅವೈಲಬಲ್ ಇದೆ, we are L ಇದೆ, ಎಸ್ ಆರ್ ಎಂ ಟಿ ಇದೆ, ಟೋಟಲ್ ಎಸ್ ಆರ್ ಎಸ್ ಇದೆ. ಎಲ್ಲಾ ಕಡೆನೂ ನಾವು ಪಾರ್ಸಲ್ ಹಾಕ್ತಿವಿ.
ಅಂದ್ರೆ through Karnataka delivery ಕೊಡ್ತೀರಿ?
Karnataka full total parcel ಏನು ಯಾವುದೇ ಕಾರಣಕ್ಕೂ ಮಿಸ್ ಆಗಲ್ಲ. ತುಂಬಾ ನಿಮ್ಗೆ ಸರ್ವಿಸ್ ಚೆನ್ನಾಗಿದೆ. ಇವತ್ತು ಹಾಕೋರೆ ಒಂದ್ ಟೂ ಡೇಸ್ ಅಲ್ಲಿ ನಿಮ್ಗೆ ಸರ್ವಿಸ್ ಅವೈಲಬಲ್ ಇದೆ, ಕೊರಿಯರ್ ಅವೈಲಬಲ್ ಇದೆ.
ಓಕೆ ಸರ್, ಈಗ ನಾವೇನಾದ್ರೂ ಒಂದ್ ಪೀಸ್ ಎರಡ್ ಪೀಸ್ ತಗೋತೀನಿ ಅಂದ್ರೆ ರಿಟೇಲ್ ಇಲ್ಲ ಅವೈಲೇಬಲ್ ಇದೆ?
ಸರ್, ರಿಟೇಲ್ ಅವೈಲಬಲ್ ಇದೆ, ಕೊರಿಯರ್ ಅವೈಲಬಲ್ ಇದೆ.
ಓಕೆ ಸರ್, ಈಗ ನಿಮ್ಮ ಹತ್ರ ಯಾವ್ಯಾವ ಡಿಸೈನ್ ಇದೆ? ಒಂದಷ್ಟು ಡಿಸೈನ್ ತೋರಿಸ್ತೀರಾ?
ಹ್ಞೂ ಸರ್, ತೋರಿಸ್ತೀನಿ ಸರ್. ಇದು ಬಂದು ಆಫೀಸ್ ವೇರ್ ಕುರ್ತೀಸ್. ಇದು ಶಾರ್ಟ್ ಕುರ್ತೀಸ್ ಮತ್ತೆ ಕಾಲೇಜ್ ವೇರ್. ಇದೆಲ್ಲ ತುಂಬಾ ಸೂಪರ್ ಫಾಸ್ಟ್ ಮೂವಿಂಗ್ ಐಟಮ್ ಇದು. ಇದು ಬಂದು ನಿಮ್ಗೆ ಸಾವಿರಕ್ಕೆ ಐದು. ಸೈಜ್ ಬಂದು ಸರ್ ಇದರಲ್ಲಿ ಎಸ್ ಇಂದ ತ್ರೀ ಎಕ್ಸ್ ಎಲ್ ಗಂಟ ಇದೆ.
ಸೊ ಅಂದ್ರೆ ತೌಸಂಡ್ ರುಪೀಸ್ ಐದು ಬರುತ್ತಾ ಸರ್?
ಹ್ಞೂ ಸರ್, ಸಾವಿರ ರೂಪಾಯಿ ಇದು ಪ್ರೀಮಿಯಂ ಬ್ರ್ಯಾಂಡ್.
ಹ್ಞೂ ಸರ್.
ಸೈಜ್ ಬಂದು ಇದೆಲ್ಲ ಬಿಗ್ ಸೈಜ್ ಬರುತ್ತೆ. ಎಸ್ ಇಂದ ತ್ರೀ ಎಕ್ಸ್ ಎಲ್ ಗಂಟನು ನಾನು ಕೊಡ್ತೀನಿ ಇದು.
Okay sir.
Sir next ಬಂದು ಆಫೀಸ್ ವೇರ್ ಕುರ್ತೀಸ್. ಪಾಪ ಆಫೀಸ್ಗೆ ಹೋಗಕ್ಕೆ, ಕೆಲ್ಸಕ್ಕೆ ಹೋಗಕ್ಕೆ ಎಲ್ಲ ಯೂಸ್ ಆಗೋ ಕುರ್ತೀಸ್ ಅಂದ್ರೆ ಆಫೀಸ್ ವೇರ್ ಕುರ್ತೀಸ್. ಇದು ಸಾವಿರಕ್ಕೆ ನಾಲ್ಕು ಬರುತ್ತೆ, ವಿತ್ ತೌಸಂಡ್ ಗೆ four with pocket.
ಸಾವಿರಕ್ಕೆ ನಾಲ್ಕು ಸರ್. Okay sir.
Forty two length ಬರುತ್ತೆ ಸರ್ ಇದು.
ಹಾಂ ಸರ್.
ಇದೆಲ್ಲ ಅವಾಸ ಸೈಜ್ ಅಲ್ಲಿ ಅವಾಸ ಫ್ಯಾಬ್ರಿಕ್ ಅಲ್ಲಿ ಮಾಡಿಸಿ ನಮ್ ಬ್ರ್ಯಾಂಡ್ ಚಾನ್ಸಿ ಬ್ರ್ಯಾಂಡ್ ಅಂತ ಮಾಡ್ತೀವಿ ನಾವು. ಇದ್ರಲ್ಲೂ ಅಷ್ಟೇ sir, weekly weekly thirty five design ನಾನು ಪ್ರೊಡಕ್ಷನ್ ರೆಡಿ ಮಾಡಿಸ್ಕೊಡೋದು.
ಹಾಂ ಹಾಂ ಹಾಂ.
ಇದ್ರಲ್ಲೂ ಅಷ್ಟೇ ಹೋಲ್ಸೇಲ್ ಅವೈಲೇಬಲ್ ಇದೆ, ರಿಟೇಲ್ ಅವೈಲೇಬಲ್ ಇದೆ.
ಸೊ ಡಿಸೈನ್ ಕಲರ್ ಎಲ್ಲ ಅಪ್ಡೇಟ್ ಆಗ್ತಾ ಇರುತ್ತೆ.
ಆಗ್ತಾ ಇರುತ್ತೆ. ವೀಕ್ಲಿ ವೀಕ್ಲಿ ಗ್ರೂಪ್ ಇದೆ ನಂದು, ಗ್ರೂಪ್ ಮಾಡ್ಬಿಡ್ತೀವಿ ಹೋಲ್ಸೇಲ್ ಅವ್ರಿಗೆ. ರಿಟೇಲ್ ಅವ್ರಿಗೆಲ್ಲ ಆನ್ಲೈನ್ ಅವೈಲೇಬಲ್ ಇದೆ, ಕೊರಿಯರ್ ಅವೈಲೇಬಲ್ ಇದೆ, ಆರಾಮಾಗಿ ತಗೊಂಬೋದು.
ಓಕೆ ಸರ್.
ಇದು ಬಂದು ಸರ್ ತೌಸಂಡ್ ಗೆ ಫೋರ್ ವಿತ್ ಪಾಕೆಟ್.
ಹಾಂ ಹಾಂ ಓಕೆ
ತುಂಬಾ ಎಸ್ ಇಂದ ತ್ರೀ ಎಕ್ಸ್ ಎಲ್ ಸೈಜ್ ಬರುತ್ತೆ ಇದು.
ಓಕೆ
ಎನಿ ಒನ್ ಪಿಕ್ ತೌಸಂಡ್ ಗೆ ಫೋರ್.
ಓಕೆ. ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನಿಮ್ಗೆ ಹಾಯ್ ಅಂತ ವಾಟ್ಸಪ್ ಅಲ್ಲಿ ಹಾಯ್ ಅಂತ ಕಳ್ಸಿದ್ರೆ ನೀವೆಲ್ಲ ಕಳಿಸ್ತೀರಲ್ವಾ ಸರ್ ಡೀಟೇಲ್ಸ್?
ಹೌದು ಹೌದು ಸರ್, ಕಳಿಸ್ತೀವಿ ಸರ್. ಇದು ನೆಕ್ಸ್ಟ್ ಬಂದು ನಿಮ್ಗೆ ಕಾರ್ಡ್ ಸೆಟ್ ಬರುತ್ತೆ ಇದು.
ಹಾಂ ಸರ್.
ಇದು ವರ್ಟಿಕಲ್ ಸಿಲ್ಕ್ ಅಲ್ಲಿ ಮಾಡಿಸೋದು, ಪ್ರೀಮಿಯಂ ಬ್ರ್ಯಾಂಡ್ ಅಲ್ಲಿ ಮಾಡಿಸೋದು. ಇದು ಕಾಂಟ್ರಾಸ್ಟ್ ಆಗಿ ನಾವು ಸ್ಟಿಚಿಂಗ್ ಮಾಡಿಸಿ ವಿತ್ ಪಾಕೆಟ್ ಬರುತ್ತೆ ಪ್ಯಾಂಟ್ಗೆ. ಇದು ಅವ್ರಿಗೆ ಸಾವಿರದ ಮುನ್ನೂರು ರೂಪಾಯಿ ಎರಡು ಸರ್,
ಸಾವಿರದ ಮುನ್ನೂರು ರೂಪಾಯಿ ಎರಡು ಬರುತ್ತೆ.
ಎರಡು. ಇದೆಲ್ಲ ಪ್ರೀಮಿಯಂ ಬ್ರ್ಯಾಂಡ್ ಬರುತ್ತೆ ಸರ್. ಅಲ್ಲಿ ಇಲ್ಲಿ ಕಮ್ಮಿ ಅಲ್ಲ, ಕ್ವಾಲಿಟಿ ತಾಳ್ಳಿ.
ಹಾಂ ಹಾಂ.
ಏನಾದ್ರು ಮೆಟೀರಿಯಲ್ ಏನಾದ್ರು ಆದ್ರೂ ರಿಟರ್ನ್ ಇದೆ,
ಓಕೆ ಸರ್.
ಅಷ್ಟು ಗ್ಯಾರಂಟಿ ಇದೆ. ಇದು ತುಂಬಾ ಮಸ್ತಾಗಿ ಬರುತ್ತೆ. ಇನ್ನೂ ಇರದೆ ಶಾಂಪಲ್ ಇವೆಲ್ಲ ತೋರಿಸ್ತಾ ಇರೋದು. ಬಂದ್ ಅಂಗಡಿಗೆ ಬಂದ್ರೆ ಎಲ್ಲ ಒಳ್ಳೊಳ್ಳೆ ವೆರೈಟಿ ಇದೆ ನಿಮ್ಗೆ. ಟೋಟಲ್ ಬ್ಯಾಕ್ ಸೈಡ್ ಇದೆಲ್ಲ ಕಾಣಿಸ್ತಾ ಇರೋದು, ಇದೆಲ್ಲ ಟೋಟಲ್ ಸ್ಟಾಕ್ ನೋಡಿ.
ಹಾಂ ಹಾಂ
ಇದು ಚೆನ್ನಾಗಿದೆ, ಪಿಂಕ್ ಕಲರ್. ಇದು ಸಾವಿರದ ಮುನ್ನೂರು ರೂಪಾಯಿ ಎರಡು. ಸೈಜ್ ಬಂದು ಎಸ್ ಇಂದ ತ್ರೀ ಎಕ್ಸ್ ಎಲ್ ಗಂಟ ಬರುತ್ತೆ ಸರ್. ನೆಕ್ಸ್ಟ್ ಬಂದು ಎತ್ನಿಕ್ ವೇರ್ ಅಲ್ಲಿ ತ್ರೀ ಪೀಸ್ ಸೆಟ್. ಇದು ಬಂದು ನಿಮ್ಗೆ ಮಸ್ಲಿನ್ ಬರುತ್ತೆ, ವರ್ಟಿಕಲ್ ಸಿಲ್ಕ್ ಬರುತ್ತೆ, ಆಮೇಲೆ ಕ್ಯಾಪ್ಸಲ್ ರಿಯನ್ ಬರುತ್ತೆ. ಇದು ನೋಡಿ, ಇದು ಫುಲ್ ಸೆಟ್ ಬರುತ್ತೆ ಸರ್. ಇದು ತೌಸಂಡ್ ರುಪೀಸ್ ಆಗುತ್ತೆ. ಇದು ಸಾವಿರ ರೂಪಾಯಿಗೆ ನಿಮ್ಗೆ ಸೆಟ್ ಬರುತ್ತೆ. ತುಂಬಾ ಸಖತ್ತಾಗಿ ಬರುತ್ತೆ. ಇದು ಮೆಟೀರಿಯಲ್ ಫುಲ್ ಗ್ಯಾರಂಟಿ ಇದೆ. ಇದು ಎಮ್ ಇಂದ ಡಬಲ್ ಎಕ್ಸ್ ಎಲ್ ಗಂಟ ಬರುತ್ತೆ. ಕ್ವಾಲಿಟಿ ಏನಾರು ಆದ್ರೂ ರಿಟರ್ನ್ ಇದೆ ಸರ್. ಇದು ಇದು ಸಂಜೋ ಬ್ರ್ಯಾಂಡ್ ಅಂತ, ಸಂಜೋ ಬ್ರ್ಯಾಂಡ್ ಅಂತ ತುಂಬಾ ಯೂನಿಕ್ ಆಗಿ ಬರುತ್ತೆ.
ಹಾಂ.
ಪಾರ್ಟಿ ವೇರ್ ಇದು ತೌಸಂಡ್ ರುಪೀಸ್ ಆಗುತ್ತೆ ನಿಮ್ಗೆ ಸೆಟ್, ಪ್ಯಾಂಟಿ ವೇಲು ದುಪ್ಪಟ್ಟ ಸೇರಿ. ಇದು ನೋಡಿ, ಇದು ಅಂಬ್ರೆಲ್ಲ ಅಷ್ಟೇ ಸೆಟ್. ಇದೆಲ್ಲ ಜೋಡಿ ಇರೋದು. ಇದೆಲ್ಲ ನಾನ್ ನಿಮ್ಗೆ ತೋರಿಸ್ತಾ ಇರೋದು, ಶೋ ಮಾಡ್ತಾ ಇರೋದು. ತುಂಬಾ ಮಸ್ತಾಗಿದೆ. ಇದರ ಸೆಲೆಕ್ಷನ್ ಮಾತ್ರ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತ್. ಇದು ಸಾವಿರ ರೂಪಾಯಿ ಆಗುತ್ತೆ ನಿಮ್ಗೆ ಸರ್. ನೆಕ್ಸ್ಟ್ ಬಂದು ನಿಮ್ಗೆ ಎಕ್ಸ್ಪೋರ್ಟ್ ಕ್ಲಾತ್ ಅಲ್ಲಿ ಟ್ಯಾಂಕ್ ಕಟ್ ಬರುತ್ತೆ ಇದು. ಇದು ಕ್ವಾಲಿಟಿ ಫೋರ್ ವೇ ಲೈಕ್ರಾ ಬರುತ್ತೆ ಇದು. ಇದು ಬಂದು ಆಂಕಲ್ ಲೆಗ್ಗಿನ್ಸ್, ಎಸ್ ಇಂದ ಡಬಲ್ ಎಕ್ಸ್ ಎಲ್ ಸಾವಿರಕ್ಕೆ ಆರು ಕೊಡ್ತಾ ಇರೋದು ಸರ್ ನಮ್ಗೆ.
ಸಾವಿರ ರೂಪಾಯಿಗೆ ಆರು ಸರ್.
ಸಾವಿರ ರೂಪಾಯಿಗೆ ಆರು ಕೊಡ್ತಾ ಇರೋದು. ಕಲರ್ ಕಾಂಬಿನೇಷನ್ ಒಂದು ತರ್ಟಿ ಕಲರ್ ಬರುತ್ತೆ ಸರ್. ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಕಲರ್ಗಳು.
ಹಾಂ
White, black, red, purple, chutney green, magenta ಎಲ್ಲಾ ಕಲರ್ ಬರುತ್ತೆ. Main main colour online available ಇದೆ. ಸಾವಿರಕ್ಕಾರು ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ.
ಹಾಂ.
ಕೆಜಿಗೆ ಎಪ್ಪತ್ತು ರೂಪಾಯಿ ಆಗುತ್ತೆ. ಆಲ್ ಕರ್ನಾಟಕ ನಿಮ್ಗೆ ಡೆಲಿವರಿ ಮಾಡ್ತೀನಿ. ಫೋನ್ ಪೇ, ಗೂಗಲ್ ಪೇ ಮಾಡ್ಬೇಕು. ಸಿ ಡಿ ಆಪ್ಷನ್ ಇರಲ್ಲ. ಇದು ಸಾವಿರಕ್ಕೆ ಆರು ಸರ್. ಮೆಟೀರಿಯಲ್ ಅಂತೂ ಫುಲ್ ಗ್ಯಾರಂಟಿ ಇರುತ್ತೆ ಇದು.
Okay sir.
Wholesale available ಇದೆ. ಹೋಲ್ಸೇಲ್ ಸ್ಕ್ರೀನ್ ಮೇಲೆ ಹಾಕೋ ನಂಬರ್ ಮಾಡಿದ್ರೆ ಅದು ಬೇರೆ ಪ್ರೈಸ್ ಇರುತ್ತೆ. ತುಂಬಾ ವೆರೈಟಿ ಇದೆ. ಎಲ್ಲ ಲೆಗ್ಗಿನ್ಸ್ ಕೊಳೆ ಬರುತ್ತೆ, ಟೋಟಲ್ ಲೆಗ್ಗಿನ್ಸ್ ಬರುತ್ತೆ. ಎಲ್ಲ ಸೈಜ್ ವೈಸ್ ಜೋಡಿಸಿರ್ತೀವಿ, ಯಾವ್ದು ಬೇಕಾ ಬಂದು ತಗೊಬೋದು
ಸರ್, ಈಗ ಎಷ್ಟೇ ವೆರೈಟಿನಾ ಸರ್ ಇರೋದು?
ಸರ್, ತುಂಬಾ ವೆರೈಟಿ ಇದೆ. ಯಾಕಂದ್ರೆ ಮೆನ್ಸ್ ನಮ್ಮ ಫಾಲೋವರ್ಸ್ ಇರ್ತಾರೆ ಪಾಪ. ಮೆನ್ಸ್ ನಾನು ಮಾಡ್ಬೇಕು ಮೇನ್. ಯಾಕಂದ್ರೆ ಬರೀ Women's ಮಾಡಿದ್ರೆ ಆಗಲ್ಲ, ಮೆನ್ಸ್ ಅಭಿಮಾನಿಗಳು ಇರ್ತಾರೆ, ಅವ್ರಿಗೂ ಆಫರ್ ಕೊಡ್ಬೇಕಲ್ವಾ? ಅದು ವಿಡಿಯೋ ಕಂಟಿನ್ಯೂ ಆಗುತ್ತೆ ಇವಾಗ. ಸರ್, ಇವಾಗ ಮೆನ್ಸ್ ತೋರಿಸ್ತೀನಿ ಅಂತಂದಿದ್ರೆ Women's ಪಕ್ಕದಲ್ಲಿ ಮೆನ್ಸ್ ವೇರ್ ಇದು. ಇದ್ರಲ್ಲಿ ನಿಮ್ಗೆ ಸರ್ ಮೆನ್ಸ್ ಅಲ್ಲಿ ತುಂಬಾ ವೆರೈಟಿ ಆಫರ್ ಬಿಡ್ತಾ ಇರೋದು ಸರ್. ದಯವಿಟ್ಟು ನಾನು ಹೇಳ್ತಾ ಇದೀನಿ, ಬಂದು ಶಾಪಿಂಗ್ ಮಾಡ್ಕೊಂತಾಳಿ. ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ಎಲ್ಲ ರಿಲಯನ್ಸ್ ಬ್ರ್ಯಾಂಡ್ ಅಲ್ಲೇ ಕೊಡ್ತಾ ಇರೋದು. ನೋಡಿ, ಶರ್ಟ್ ತೋರಿಸ್ತೀನಿ ಸರ್ ನಿಮ್ಗೆ. ಇದೆಲ್ಲ ಪ್ರೀಮಿಯಂ ಬ್ರ್ಯಾಂಡ್ ಬರುತ್ತೆ. ಸಾವಿರ ರೂಪಾಯಿಗೆ ಮೂರು.
ಸಾವಿರ ರೂಪಾಯಿ ಮೂರು.
ಸಾವಿರ ರೂಪಾಯಿ ಮೂರು. ಖಂಡಿತವಾಗ್ಲು ಇದು ಕ್ವಾಲಿಟಿ, ಫ್ಯಾಬ್ರಿಕ್, ಕಲರ್ ಗಿಲರ್ ಹೋದ್ರೆ ರಿಟರ್ನ್ ಇದೆ ಸರ್. ಅಷ್ಟು ಗ್ಯಾರಂಟಿ ಇದೆ. ಎಲ್ಲ ಮೆಟೀರಿಯಲ್ ತೌಸಂಡ್ ಗೆ ತ್ರೀ ಆಫರ್ ಕೊಡ್ತಾ ಇರೋದು ನಮ್ ಫಾಲೋವರ್ಸ್ ಗೋಸ್ಕರ. ನಿಮ್ ಫಾಲೋವರ್ಸ್, ನಮ್ ಫಾಲೋವರ್ಸ್ ಎಲ್ಲಾರ್ಗು ನಿಮ್ಗೆ ಕಸ್ಟಮರ್ ಬರ್ಬೇಕು.
ಓಕೆ
ಯಾಕಂದ್ರೆ quality is money, money is quality.
ಹಾ ಸರ್.
ಅದು ಮೇನ್ ಇಂಪಾರ್ಟೆಂಟ್ ಸರ್. ಬಟ್ಟೆ ಅಲ್ಲಿ ಆಫರ್ ಕೊಡ್ತಾರೆ, ಇಲ್ಲ ಆಫರ್ ಕೊಡ್ತಾರೆ, ಬಂದ್ ಶಾಪಿಂಗ್ ಮಾಡ್ಕೊಂತಾಳಿ. ಯಾರು ಒಬ್ರು ಚೆನ್ನಾಗಿಲ್ಲ ಅಂತಂದ್ರೆ ನಾನು ಅವ್ರಿಗೆ ಡಬಲ್ ದುಡ್ಡು ಕೊಟ್ಟು ಬಿಡ್ತೀನಿ ಸರ್. ಅಷ್ಟು ಗ್ಯಾರಂಟಿ ಕೊಡ್ತೀನಿ ನಾನು. ಇದು ಸಾವಿರಕ್ಕೆ ಮೂರು ಸರ್ ಶರ್ಟ್ ಇದು.
ಹಾ
ಇದೆಲ್ಲ ಐದೇ ಶಾಂಪಲ್ ತೋರಿಸ್ತೀನಿ. ಇದೆಲ್ಲ ಶರ್ಟ್ ಬರುತ್ತೆ ಸೆಕ್ಷನ್ ಅಲ್ಲಿ.
ಹಾ
ಯಾವ್ದ್ ಬೇಕಾ ಅವ್ರ ಅಂಗಡಿ ಬಂದು ತಗೊಂಬೋದು ಸರ್. ಇದು ಸಾವಿರ ರೂಪಾಯಿಗೆ ಮೂರು.
ಸಾವಿರ ರೂಪಾಯಿಗೆ ಮೂರು ಸರ್.
ನೆಕ್ಸ್ಟ್ ಬಂದು sir round neck. Round neck ಬಂದು ಇದೆಲ್ಲ team spirit D N M X Reliance stock ಅಲ್ಲಿ ಏನಿದೆ ಆ ಸ್ಟಾಕ್ ಬರುತ್ತೆ. ಇದು ತೌಸಂಡ್ ಗೆ ತ್ರೀ.
ಇದು ಸಾವಿರ ರೂಪಾಯಿಗೆ ಮೂರು ಸರ್.
ಇದು ಸಾವಿರಕ್ಕೆ ಮೂರು. ಟ್ರ್ಯಾಕ್ ಪ್ಯಾಂಟ್ ಸಾವಿರಕ್ಕೆ ಮೂರು. ಯಾವ್ದ್ ಬೇಕಾದ್ರೂ ಮಿಕ್ಸ್ ಮಾಡ್ತಾ ಅಂಬೋದು. ಕಾಲರ್ ನೆಕ್ ಸಾವಿರಕ್ಕೆ ಮೂರು. ಇದು ನೋಡಿ ಸರ್, ಕ್ವಾಲಿಟಿ ಮಾತ್ರ ಮಸ್ತಾಗಿ ಬರುತ್ತೆ ಸರ್ ಮೆಟೀರಿಯಲ್ ಅಂತೂ. ಇದು ತೌಸಂಡ್ ಗೆ ತ್ರೀ ಬರುತ್ತೆ. ಒಂದಕ್ಕಿಂತ ಒಂದ್ ಚೆನ್ನಾಗ್ ಬರುತ್ತೆ. ಶಾಪ್ ಹಿಡ್ಕೊಂತಾಳಿ. ಯಾರಿಗಾರ ಆಗ್ಲಿ ಅಂತ ಆನ್ಲೈನ್ ಅವೈಲೇಬಲ್ ಇದೆ. ಬಂದು ನನ್ನ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಕಳ್ಸಿದ್ರೆ ಅವ್ರಿಗೆ ಫೋಟೋ ಪಿಕ್ ಕಳಿಸ್ತೀನಿ, ಪೇಮೆಂಟ್ ಮಾಡ್ರೆ ಆಗುತ್ತೆ ಸರ್. ಇದು ಕಾಲರ್ ನೆಕ್ ಇದು.
ಹಾ ಸರ್.
ಇದು ನೆಟ್ ಪ್ಲೇ ಅಂತ. ಇದು ಅಷ್ಟೇ ಸಾವಿರ ರೂಪಾಯಿ ಮೂರು ಸರ್. ಎಲ್ಲ ಪ್ರೀಮಿಯಂ ಬ್ರ್ಯಾಂಡ್ ಬರುತ್ತೆ. ಒಂದ್ಸಲಿನೇ ಬಟ್ಟೆ ತಗೊಂಡು ಎರಡ್ ಮೂರು ವರ್ಷ ಹಾಕ್ಬೋದು. ಆ ತರ ಕ್ವಾಲಿಟಿ ನಾನು ಮೇಂಟೈನ್ ಮಾಡ್ತಾ ಇರೋದು. ನಮ್ದು ಇವತ್ತು ಅಂಗಡಿ ಅಲ್ಲ ಸರ್, ಎರಡ್ ಸಾವಿರದ ಹತ್ತರಿಂದ ಓಪನ್ ಆಗಿರೋದು ಅಂಗಡಿ ಇದು ನಮ್ದು ಶಾಪ್. ನಮ್ ಫಾಲೋವರ್ಸ್ ಚೆನ್ನಾಗಿದ್ದಾರೆ, ಕಸ್ಟಮರ್ ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ. ಆ ತರ ವೆರೈಟಿ ನಾವು ಮೇಂಟೈನ್ ಮಾಡ್ತಾ ಇರೋದು. ನೆಕ್ಸ್ಟ್ ಬಂದು sir track pant, most demand track pant. ಇದೆಲ್ಲ ಆಚೆ ಕಡೆ ಏಳ್ನೂರ ಆರ್ನೂರು ರೂಪಾಯಿ ಒಂದು ಟ್ರ್ಯಾಕ್ ಪ್ಯಾಂಟ್ ಮಾಡ್ತಾರೆ. ಡೆನ್ಮಾರ್ಕ್ ಅಂತ ಕಂಪ್ನಿ ಬರುತ್ತೆ ಸರ್. ಸಾವಿರ ರೂಪಾಯಿ ಮೂರು ಇದು.
ಇದನ್ನು ಸಾವಿರ ರೂಪಾಯಿಗೆ ಮೂರು ಸರ್.
ಸಾವಿರ ರೂಪಾಯಿ ಮೂರು. ಸ್ಟಿಚಿಂಗ್, ಪೆಟ್ರೋಲ್, ಬಬಲ್ಸ್ ಬಂದ್ರೆ ರಿಟರ್ನ್ ಇದೆ.
ಹಾ ಸರ್.
ಆ ತರ ಐಟಮ್ ಇದು ತೌಸಂಡ್ ಗೆ ತ್ರೀ ಬರುತ್ತೆ. ಎಲ್ಲ ವೆರೈಟಿ ಇದೆ ಸರ್. ಎಲ್ಲ ಆಫರ್ ಆಗ್ತಾ ಇರ್ತೀವಿ. ಯಾರು ನಮ್ಮ ಪೇಜ್ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡಿ. ಎಸ್ ಎಲ್ ಫ್ಯಾಷನ್ ಕರ್ನಾಟಕ ಅಂತ ಬರುತ್ತೆ sir. Next most demand item jersey.
ಹಾ ಸರ್.
ಇದು ಸಾವಿರಕ್ಕೆ ನಾಲ್ಕು ಜಿಮೇರು.
ಸಾವಿರ ರೂಪಾಯಿಗೆ ನಾಲ್ಕು ಸರ್.
ಸಾವಿರ ರೂಪಾಯಿ ನಾಲ್ಕು ಇದನ್ನು. ಇದು ಅಷ್ಟೇ, ಇದ್ರಲ್ಲೂ ತುಂಬಾ ಸೆಲೆಕ್ಷನ್ ಬರುತ್ತೆ. ತೌಸಂಡ್ ಗೆ ಫೋರ್ ಬರುತ್ತೆ. ಡೆನ್ಮಾರ್ಕ್ ಅಂತ ಕಂಪ್ನಿ ಬರುತ್ತೆ. ಸ್ಪೋರ್ಟ್ಸ್ ವೇರ್ ಸರ್ ಇದು. ಸರ್ ನೆಕ್ಸ್ಟ್ ಬಂದು ಕಬಡ್ಡಿ ಆಡಕ್ಕೆ, ಸೆಟ್ಲು ಕಾಕ್ ಆಡಕ್ಕೆ ಸ್ಪೋರ್ಟ್ಸ್ ವೇರ್ Shorts.
ಹಾ, ಸ್ಪೋರ್ಟ್ಸ್ ವೇರ್ ಸರ್ ಇದೆಲ್ಲ ಶಾರ್ಟ್ಸ್. ಹಾ ಸರ್.
ಇದು ಸಾವಿರಕ್ಕೆ ನಾಲ್ಕು.
ಇದು ಸಾವಿರ ರೂಪಾಯಿಗೆ ನಾಲ್ಕು ಸರ್.
ಇದು ಸಾವಿರ ರೂಪಾಯಿ ನಾಲ್ಕು ಸರ್. ಸರ್ ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. N S Lycra, Dobby Lycra, Taiwan Lycra, ಆ ತರ ವೆರೈಟಿ ಬರುತ್ತೆ. ಇದು ತೌಸಂಡ್ ಗೆ ಫೋರ್ ಬರುತ್ತೆ
ಹಾ sir.
sir. Next jeans, premium brand jeans ಬರುತ್ತೆ.
ಹಾ sir.
ಸಾವಿರದ ಮುನ್ನೂರು ರೂಪಾಯಿ ಎರಡು ಸರ್. ಸ್ಟ್ರೆಚಬಲ್, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಸಾವಿರದ ಮುನ್ನೂರು ರೂಪಾಯಿ ಎರಡು.
ಎರಡು ಸಾವಿರದ ಮುನ್ನೂರು ರೂಪಾಯಿಗೆ.
Thousand three hundred premium cloth ಬರುತ್ತೆ. ತರ್ಟಿಯಿಂದ ತರ್ಟಿ ಏಟ್ ಅಂತ ನಿಮ್ಗೆ ಸಾವಿರದ ಮುನ್ನೂರು ರೂಪಾಯಿಗೆ ಎರಡು.
ಹಾ ಸರ್.
ಸರ್, ನಾನು ಏನ್ ವೇರ್ ಮಾಡಿದೀನೋ ಇದು ನಮ್ ಶಾಪ್ ಇದು. Formal pant, formal shirt nine hundred ಕೊಡ್ತಾ ಇರೋದು ನಾವು. ಇದು ಫಾರ್ಮಲ್ ಪ್ಯಾಂಟ್ ಬಂದು ಸ್ಟ್ರೆಚಬಲ್ ಸರ್, ಸ್ಟಿಚಿಂಗ್ ಏನು ಬಿಚ್ಚೋಗಲ್ಲ, ಬಬಲ್ಸ್ ಬರಲ್ಲ, ಏನೂ ಆಗಲ್ಲ, ಮೆಟಲ್ ಫುಲ್ ಗ್ಯಾರಂಟಿ ಇರುತ್ತೆ. ನೀವು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ.
ಹಾ ಸರ್.
ಇದು ಸರ್ ಸಾವಿರ ರೂಪಾಯಿಗೆ ಎರಡು.
ಇವು ಸಾವಿರ ರೂಪಾಯಿ ಎರಡು ಸರ್.
ಪ್ರೀಮಿಯಂ ಬ್ರ್ಯಾಂಡ್. ಒಳಗಡೆ ನೋಡಿ, ಓವರ್ಲಾಕ್ ಎಲ್ಲ ಮಾಡ್ಸಿರ್ತೀನಿ. ಮೆಟಲ್ ಫುಲ್ ಗ್ಯಾರಂಟಿ ಇರುತ್ತೆ ಇದು.
ಹಾ ಹಾ ಹಾ
ಇದು ಅದ್ರಲ್ಲೂ ಅಷ್ಟೇ ಸರ್, ಒಂದು ಟ್ವೆಲ್ ಕಲರ್ ಬರುತ್ತೆ.
ಹಾ ಸರ್.
ಇದು ಸಾವಿರ ರೂಪಾಯಿಗೆ ಎರಡು. ಇದು ಸೈಜ್ ಬಂದಿದೆ ಸರ್, ತರ್ಟಿ ಇಂದ ತರ್ಟಿ ಏಟ್ ಗಂಟ ಬರುತ್ತೆ.
ಮೂವತ್ತರಿಂದ ಮೂವತ್ತೆಂಟರವರೆಗೂ ಬರುತ್ತೆ.
ಮೂವತ್ತರಿಂದ ಮೂವತ್ತೆಂಟು ಗಂಟ ಬರುತ್ತೆ ಸರ್. ಸರ್, ನನ್ನ ಹತ್ರ ಬಂದ್ರೆ ಮೆನ್ಸ್ ವೇರ್ ಅಲ್ಲಿ ತುಂಬಾ ವೆರೈಟಿ ಇದೆ. ವಿಡಿಯೋ ಲಾಂಗ್ ಆಗುತ್ತೆ ಅಂತ ಮಾಡ್ತಿಲ್ಲ.
ಹಾ ಸರ್.
ದಯವಿಟ್ಟು ಬನ್ನಿ. ನಮ್ಮ ಪ್ರೇಕ್ಷಕರಿಗೆ ಏನು ಯಾರು ನೋಡ್ತಾವ್ರ ವಿಡಿಯೋ, ದಯವಿಟ್ಟು ಬನ್ನಿ. ಜಾಕೆಟ್ ಇದೆ, ಶಾರ್ಟ್ಸ್ ಇದೆ, ಆಮೇಲೆ ತಿರ್ಗಾ ಆಮೇಲೆ ನಿಮ್ಗೆ ಟಿ ಶರ್ಟ್ ಇದೆ, ಶರ್ಟ್ಗಳಿದೆ, ಫಾರ್ಮಲ್ ಪ್ಯಾಂಟ್ ಇದೆ, ಜೀನ್ಸ್ ಶರ್ಟ್ ಇದೆ, ಆಮೇಲೆ ಜಾಕೆಟ್ ಇದೆ. ತುಂಬಾ ವೆರೈಟಿ ಇದೆ. ಬಂದೆ ತಗೊಬೇಕು ಅಂತ ನಾನು ವಿನಂತಿ ಮಾಡ್ಕೊಂತೀನಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು ಸರ್.
ಹಾ, thank you sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ಗೌತಮ್ ಅಂತ.
ಎಲ್ಲಿಂದ ಬಂದಿರೋದು ಸರ್?
ಸರ್, ಕನಕಪುರದಿಂದ ಬಂದಿರೋ ಸರ್.
ಕನಕಪುರದಿಂದ ಬಂದಿದ್ದೀರಿ.
ಹಾಂ ಸರ್.
ಅಂದ್ರೆ ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಕೊಂಡ್ ಬಂದಿದ್ದೀರಿ.
ಹೌದು ಸರ್.
ಓಕೆ ಸರ್, ಇಲ್ಲಿ ಬಂದಿದ್ರಲ್ಲ, ಏನೇನ್ ತಗೊಂಡ್ರಿ ಸರ್?
ಸರ್, ಈಗ ಅಲ್ಲಿ ಒಂದು ನಾಲ್ಕು ಪ್ಯಾಂಟು, ಒಂದು ಹನ್ನೆರಡು ಶರ್ಟು.
ಹಾ ಸರ್. ಹನ್ನೆರಡು ಶರ್ಟ್ ತಗೊಂಡ್ರಿ.
ಹಾಂ ಸರ್.
ಓಕೆ.
ಎಲ್ಲ ಪ್ರೀಮಿಯಂ ಬರುತ್ತೆ.
ಎಲ್ಲ ಪ್ರೀಮಿಯಂ ಸರ್ ಇದೆಲ್ಲ?
ಎಲ್ಲ ಪ್ರೀಮಿಯಂ.
ಓಕೆ ಸರ್, ಈಗ ಇವ್ರ ಹತ್ರ ನಿಮ್ಗೆ ಏನೇನ್ ಇಷ್ಟ ಆಯ್ತು ಸರ್? ಅಂದ್ರೆ ಮಟೀರಿಯಲ್, ಬಟ್ಟೆ ಕ್ವಾಲಿಟಿ ಇಷ್ಟ ಆಯ್ತಾ ಅಥವಾ?
ಬಟ್ಟೆ ಕ್ವಾಲಿಟಿ ಸರ್.
ಹಾ.
ಬಟ್ಟೆ ಕ್ವಾಲಿಟಿ, ಅವ್ರು ಮಾತಾಡೋ ರೀತಿ ಆಗ್ಲಿ, ಕಸ್ಟಮರ್ ಜೊತೆ ತುಂಬಾ ಇಷ್ಟ ಆಯ್ತು ಸರ್.
ಹಾ. ಓಕೆ, ಇವ್ರು ಕೂಡ ಆಫರ್ ಎಲ್ಲ ಇಷ್ಟ ಆಯ್ತಾ ಸರ್?
ಹಾಂ ಸರ್, ಅವ್ರು ಕೂಡ ಆಫರ್ ಎಲ್ಲ ತುಂಬಾ ಇಷ್ಟ. ಆಫರ್ ನೋಡ್ಕೊಂಡೇ ಸರ್ ಬಂದಿರೋದು.
ಆಫರ್ ನೋಡ್ಕೊಂಡೇ ಬಂದಿದ್ದೀರಾ?
ಹೌದು ಸರ್.
ಓಕೆ ಸರ್, ಇಷ್ಟೊತ್ತು ತಮ್ಮ ಒಂದು ಅನುಭವನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.